ಹೆಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸು, ಇವತ್ತಿನ ವ್ಲಾಗಲ್ಲಿ ನಿಮಗೆ ಏನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಮತ್ತು ಇವಾಗೇ ನಮ್ಮ ಹಬ್ಬ ಬರ್ತಾ ಇದೆ ಫ್ರೆಂಡ್ಸು. ಹಬ್ಬ, ಬಕ್ರಾ ಈದ್ ಹಬ್ಬ ಬರ್ತಾ ಇದೆ. ಇನ್ನೊಂದು 3 ದಿನ ಇದೆ. ನಾನು ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಕಿಚನ್ ರೂಮು ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಆವಾಗಲೇ. ಕಿಚನ್ ರೂಮು ಕ್ಲೀನ್ ಮಾಡೋದು ನಾನು ವ್ಲಾಗ್ ಮಾಡಿಲ್ಲ ಫ್ರೆಂಡ್ಸ್. ಇವಾಗ ಹಾಲ್ ಕ್ಲೀನ್ ಮಾಡ್ತಾ ಇದ್ದೀನಿ. ಬನ್ನಿ, ತೋರಿಸ್ತಾ ಇದ್ದೀನಿ.
ನೋಡಿ, ಶೋಕೇಶ್ನಾಗಿನ ಸಾಮಾನೆಲ್ಲ ಅಲ್ಲಿ ಈ ಶೋಕೇಶ್ನಾಗೆ ಇದೊಂದು ಇನ್ನೂ ಎರಡು ಶೋಕೇಶ್ ಇದೆ ನಮ್ಮದು. ಇದೆರಡು ಶೋಕೇಶ್ನಾಗಿನ ಸಾಮಾನೆಲ್ಲ ತೆಗೆದ್ಬಿಟ್ಟು ಇಲ್ಲಿ ಹಾಕಿದ್ದೀನಿ ನೋಡಿ. ಇಲ್ಲಿ ಹಾಕಿಬಿಟ್ಟು ಎಲ್ಲ ಧೂಳ ಹೊಡ್ಕೊಂಡೆ. ನೋಡಿ, ಇಲ್ಲೆಲ್ಲ ಜೀಡಿ ಇತ್ತು, ಜೀಡಿ ಧೂಳ ಅವೆಲ್ಲ ಹೊಡ್ಕೊಂಡಿದ್ದೀನಿ ಇಷ್ಟೊತ್ತು. ಎಲ್ಲ ಕಸ ನೋಡಿ ಎಷ್ಟು ಬಿದ್ದಿದೆ. ಈಗ ಇದೆಲ್ಲ ಜೀಡಿ ಈ ಥರ ಬಿದ್ದುಬಿಟ್ಟಿದೆಲ್ಲ, ಇವೆಲ್ಲ ಇವಾಗೆ ಕ್ಲೀನ್ ಮಾಡ್ಕೊಂಡಿರೋದು ಮನೆ ಈ ಥರ. ಧೂಳ ಹೊಡೆದ ನಂತರ ಆಗಿದೆಲ್ಲ ಫ್ರೆಂಡ್ಸು. ಇವಾಗೆ ನೀರಿಂದ ಆವರಿಸ್ಕೊತೀನಿ ಬಟ್ಟೆಯಿಂದ ಎಲ್ಲ ಚೆನ್ನಾಗಿ ನೀಟಾಗಿ ಇವಾಗೆಲ್ಲ ಒರೆಸ್ಕೊತೀನಿ. ಅಲ್ಲಿ ಮಕ್ಕಳು ಸೌಂಡ್ ಬರ್ತಾ ಇದ್ದಲ್ಲ, ನಮ್ಮ ಮನೆ ಪಕ್ಕಕ್ಕೆ ಅಂಗನವಾಡಿ ಇದೆ, ಅದರ ಆ ಮಕ್ಕಳ ಸೌಂಡ್ ಇದು. ನಮ್ಮ ಮಕ್ಕಳಂತೂ ಸ್ಕೂಲಿಗೆ ಹೋಗಿದ್ದಾರೆ ಆಲ್ರೆಡಿ. ಓಕೆ, ಇವಾಗೆ ಕ್ಲೀನ್ ಮಾಡ್ಕೊಳಮ್ಮ. ನೋಡಿ, ಫಸ್ಟ್ ಆಫ್ ಆಲು ಇವಾಗ ಜೀಡಿ ಎಲ್ಲ ಹೊಡ್ಕೊಂಡಿದ್ದೀನಲ್ಲ, ಕಸ ಬಳ್ಕೊಂಡ್ಬಿಡ್ತೀನಿ. ಮತ್ತೆ ಕಸದ್ನಾಗೆ ಅದು ನೀರಿಂದ ಎಲ್ಲ ಒರೆಸ್ಬೇಕಂದ್ರೆ ಮತ್ತೆ ಚೆನ್ನಾಗಿ ಅನಿಸಲ್ಲ. ಫಸ್ಟ್ ಆಫ್ ಆಲ್ ಕಸ ಬಳ್ಕೊಂಡ್ಬಿಡ್ತೀನಿ. ಇವಾಗ ಈ ಕಸ ಎಲ್ಲ ಬಳ್ಕೊಂಡ್ಬಿಟ್ಟೆ, ಇವಾಗ ಎಲ್ಲ ಕ್ಲೀನ್ ಆಯಿತು. ಇವತ್ತು ಕಸ ಎಷ್ಟೊಂದು ಬಂದ್ಬಿಟ್ಟಿದೆ ಅಲ್ಲ, ಇಷ್ಟಕ್ಕೊಂದು ಜಮಾ ಆಗಿದೆ ಇವತ್ತು ಕಸ. ಇವೆಲ್ಲ ಆಯಿತು, ಫಟಾಫಟ್ ತೆಗೆದ್ಬಿಡ್ತೀನಿ. ನೋಡಿ, ಇವು ಸಾಮಾನು ಇದ್ದಾವಲ್ಲ, ಎಕ್ಸ್ಟ್ರಾಸ್ ಏನಿದ್ದಾವೆ ಅವೆಲ್ಲ ತೆಗೆದ್ಬಿಟ್ಟು ಮತ್ತು ಕ್ಲೀನಾಗಿ ಹೊಂದಿಸ್ತೀನಿ ಇದರಲ್ಲಿ. ಫಸ್ಟ್ ಆಫ್ ಆಲ್ ಮನೆ ಒರೆಸ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಫಸ್ಟ್ ಆಫ್ ಆಲು ನಾನು ಶೋಕೇಶ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಎರಡು ಶೋಕೇಶ್ ಇರೋದು ನಮ್ಮದು. ಈ ಫಸ್ಟು ಈ ಶೋಕೇಶ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು 2-3 ದಿನದಿಂದನೇ ನಾನು ಮನೆ ಕ್ಲೀನ್ ಮಾಡೋದು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. 2-3 ದಿನದಿಂದ ಅಂದರೆ ಕಿಚನ್ ರೂಮು, ಬೆಡ್ರೂಮು ಇವೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಅದನ್ನು ವ್ಲಾಗ್ ಹಾಕಬೇಕಂದ್ರೆ ಫುಲ್ ಲಾಂಗ್ ಆಗುತ್ತೆ, ಅದಕ್ಕೋಸ್ಕರ ಬೇಡ ಅಂತ ಹೇಳಿಬಿಟ್ಟು ಇವತ್ತಿನಿಂದಲೇ ನಾನು ವ್ಲಾಗ್ ಮಾಡೋದು ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಹಬ್ಬ ಅಂದರೆ ಎಷ್ಟು, 3, 4, 4 ದಿನ ಇದೆ. ಇವತ್ತು ಇದು ಗುರುವಾರದ್ದು ವಿಡಿಯೋ ನೋಡಿ. ಅದಕ್ಕೋಸ್ಕರ ಇವಾಗೆ ಜಾಸ್ತಿ ಟೈಮ್ ಇಲ್ಲ, ಇನ್ನು ಹಬ್ಬಕ್ಕೆ 4 ದಿನ ಟೈಮ್ ಇದೆ ಅಂದರೆ ಫಟಾಫಟ್ ಕೆಲಸ ಮಾಡ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಇನ್ನೂ ಉಳ್ಕಿದ ಕೆಲಸಗಳು ಇರ್ತಾವಲ್ಲ ಫ್ರೆಂಡ್ಸು, ಅದಕ್ಕೋಸ್ಕರ ಇದು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳೋದು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಮತ್ತು ಬೆಳಗ್ಗೆ ಬೆಳಗ್ಗೆ ಮಕ್ಕಳು ಟಿಫಿನ್ ಮಾಡಿ, ಇವಾಗ ಬೇರೆ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಾರಲ್ಲ, ಸ್ಕೂಲ್ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಾರೆ.
ಇವಾಗ ಬೆಳಗ್ಗೆ ಟಿಫಿನ್ ಎಲ್ಲ ಮಾಡಿ ಮತ್ತು ಮಕ್ಕಳಿಗೆ ರೆಡಿ ಮಾಡಿ ಮಕ್ಕಳಿಗೆ ಸ್ಕೂಲಿಗೆ ಕಳಿಸಿದೆ. ಆಮೇಲೆ ಮತ್ತು ನಮ್ಮ ಹಸ್ಬೆಂಡೂ ಕೆಲ್ಸಕ್ಕೆ ಹೋದರು. ವ್ಯಾನ್ ಬರುತ್ತೆ, ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ಲ, ಮನೆ ಹತ್ರನೇ ವ್ಯಾನ್ ಬರುತ್ತೆ, ವ್ಯಾನಲ್ಲಿಯೇ ಹೋಗ್ತಾರೆ. ಮಕ್ಕಳು ಬೇರೆ ಹೋದರು ಮತ್ತು ನಮ್ಮ ಹಸ್ಬೆಂಡೂ ಹೋದರು ಕೆಲಸಕ್ಕೆ. ಅವ್ರದ್ದೆಲ್ಲ ಕಂಪ್ಲೀಟ್ ಮಾಡಿದ ನಂತರನೇ ನಾನು ಇವಾಗ ಮನೆ ಕ್ಲೀನ್ ಮಾಡ್ಕೊಳೋದು ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಒಂದು ಶೋಕೇಶು ಕ್ಲೀನ್ ಮಾಡೋದಂತೂ ಆಯಿತು. ಇವಾಗ ಇನ್ನೊಂದು ಶೋಕೇಶ್ ಅಂತ ಹೇಳಿದ್ದೀನಲ್ಲ, ಇದೆ ನೋಡಿ, ಇದು ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ. ಶೋಕೇಶ್ನಾಗಿನೋ ಸಾಮಾನುಗಳನ್ನು ನಿನ್ನೆನೇ ನಾನು ಎಲ್ಲ ಅವು ಗ್ಲಾಸು ಕಪ್ಪುಗಳು ಇರ್ತಾವಲ್ಲ, ಅವೆಲ್ಲ ತೊಳೆದು ಇಟ್ಬಿಟ್ಟಿದ್ದೀನಿ. ನಿನ್ನೆನೇ ತೊಳೆದು ಇಟ್ಬಿಟ್ಟಿದ್ದೀನಿ. ಎಲ್ಲ ಒಂದೇ ಸಾರಿ ಅಂದರೆ ಆಗಲ್ಲ, ಅದಕ್ಕೆ ದಿನ ಸ್ವಲ್ಪ ಸ್ವಲ್ಪ ಅಂಥೇಳಿ ಒಂದೊಂದು ರೂಮ್ ಅಂಥೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ನೋಡಿ, ಇದೊಂದು ಇವಾಗ ಇದೊಂದು ಹಾಲ್ ರೂಮು ಕ್ಲೀನ್ ಮಾಡ್ಕೊಂಡ್ರೆ ಆಯಿತು, ಮನೆಯೆಲ್ಲ ಕ್ಲೀನ್ ಆದಂಗೆ.
ಮತ್ತು ಇವಾಗ ಮಧ್ಯಾಹ್ನ ಆಗಿದೆ ನಾನು ಕೆಲಸ ಮಾಡ್ಕೊಂಡು ಮಾಡ್ತಾ ಇರೋದು. ಇವಾಗ ಮಕ್ಕಳು ಎಷ್ಟು 4 ಗಂಟೆಗೆ, 4:10 ಇಲ್ಲಾಂದರೆ 15ಕ್ಕೆ ಬರುತ್ತೆ ಅವ್ರದ್ದು ವ್ಯಾನು. ಅದಕ್ಕೋಸ್ಕರ ಅವ್ರು ಬರೋಕ್ಕಿಂತ ಮುಂಚೆನೇ ನಾನು ನನ್ನ ಕೆಲಸ ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ, ಕೆಲಸ ಕಂಪ್ಲೀಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಹುಡುಗರು ಬಂದರೆ ಅವ್ರಿಗೂ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡೋದು, ಅದು ಇದು ಅಂತ ಕೆಲಸಗಳು, ಅವ್ರದ್ದು ಹೋಮ್ವರ್ಕ್ ಮಾಡಿಸೋದಾದರೂ ಏನಾದರೂ ಒಂದು ಕೆಲಸಗಳು ಇರುತ್ತೆ ಅಲ್ವಾ. ಅದಕ್ಕೋಸ್ಕರ ಅವ್ರು ಬರೋಕ್ಕಿಂತ ಮುಂಚೆನೇ ನಾನು ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಅವರು ಇವಾಗ ಕೆಲಸ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಎರಡು ಶೋಕೇಶು ಒರ್ಸೋದನ್ನ ಆಯಿತು ಎಲ್ಲ. ಇವಾಗ ಈ ಗೋಡೆ ಎಲ್ಲ ಒರೆಸ್ತಾ ಇದ್ದೀನಿ. ನೋಡಿ, ಗೋಡೆ ನಿಂತ್ಕೊಂಡು ಒರೆಸಿದರೆ ಇದೆಲ್ಲ ಅರ್ಧ ಒರೆಸ್ಬೋದು, ಬಟ್ ಕೆಳಗೆ ಎಲ್ಲ ಕ್ಲೀನಾಗಿ ಒರೆಸ್ಬೇಕಂದ್ರೆ ಕುಂತು ಒರೆಸಿದ್ರೇ ಆರಾಮಾಗಿ ಒರೆಸ್ಬೋದು, ನೀಟಾಗಿ ಒರೆಸ್ಬೋದು. ಅದಕ್ಕೋಸ್ಕರ ಕುತ್ಕೊಂಡು ಒರೆಸ್ತಾ ಇದ್ದೀನಿ. ನನಗಂತೂ ನಿಂತು ಒರೆಸಿ ಒರೆಸಿ ಸಾಕಾಗ್ಬಿಟ್ಟಿದೆ. ಅದಕ್ಕೋಸ್ಕರ ನೋಡಿ ನಾನು ಹೆಂಗೆ ಕುಂತು ಒರೆಸ್ತಾ ಇದ್ದೀನಿ. ಜಾಸ್ತಿ ಹೊತ್ತು ನಿಂತು ನಿಂತು ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ ಇವಾಗಂತ್ರ ಲಾಸ್ಟ್ ಎಲ್ಲ ಇವಾಗ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ನೋಡಿ, ಮನೆ ನೀಟ್ ಇದ್ರೇ ಒಂಥರ ಸ್ವಲ್ಪ ಚೆನ್ನಾಗಿ ಅನ್ನಿಸುತ್ತಾ, ಮನ್ಸಿಗೆ ಶಾಂತಿನೂ ಅನಿಸುತ್ತೆ. ಇವಾಗ ನೋಡಿ, ಮನೆ ಗೋಡೆ ಎಲ್ಲ ಒರೆಸೋದು, ಶೋಕೇಶ್ ಒರೆಸೋದು ನಂತರ ಎಲ್ಲ ಆಯ್ತಲ್ಲ. ಇವಾಗೆ ಬಾಗ್ಲ ಡೋರು ಅವೆಲ್ಲ ಒರೆಸ್ಬೇಕು. ಬಾಗ್ಲ ಅಂದರೆ ಡೋರ್ ಅಂದರೆ ಒಂದೇ, ಹೊಸ್ತಿಲು ಅಂತಾರಲ್ಲ, ಹೊಸ್ತಿಲು ಮತ್ತು ಬಾಗಿಲು ಎರಡು ಇವಾಗೆಲ್ಲ ಒರೆಸ್ಕೊತಾ ಇದ್ದೀನಿ. ನೋಡಿ, 3 ಬಾಗ್ಲ ಇದಾವೆ ನಮ್ಮ, ಅವೆಲ್ಲ ಒರೆಸ್ತಾ ಇದ್ದೀನಿ ನೋಡಿ.
ಅದು ಹಾಲ್ ಕ್ಲೀನ್ ಮಾಡೋದಂದ್ರೆ ನೋಡಿ ಹೇಗೆ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಇವಾಗ. ಈಗ ಬಾಗಿಲ ಎಲ್ಲ ಒರೆಸ್ಬಿಟ್ಟಿದ್ದೀನಿ, ಆಯಿತು. ಇವಾಗ ಬಂಡಿನ ಈ ಕಡೆ ಈ ರೂಮೆಲ್ಲ ಒರೆಸ್ಕೊಂಡ್ಬಿಟ್ಟೆ ನೋಡಿ. ಇವಾಗ ಇದೆಲ್ಲ ಕ್ಲೀನ್ ಮಾಡಿ ಇಟ್ಬಿಡಮ್ಮ. ಇವಾಗ ಇದೆಲ್ಲ ಇವಾಗ ಯಾವ ವೇಸ್ಟೇಜ್ ಇದಾವೆ ಅವೆಲ್ಲ ತೆಗೆದ್ಬಿಟ್ಟು ಮತ್ತು ಇವಾಗ ಶೋಕೇಶ್ನಾಗ ಏನೇನು ಇಂಪಾರ್ಟೆಂಟ್ ಇರುತ್ತೆ ಅದಷ್ಟೇ ಇಡ್ತೀನಿ ಫ್ರೆಂಡ್ಸ್. ಓಕೆ, ಇವಾಗ ಇಡೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಆಲ್ರೆಡಿ.
ಕೆಲಸ ಅಂತೂ ಮುಗೀತು ಫ್ರೆಂಡ್ಸು. ಇವಾಗ ನಾನು ಫ್ರೆಶ್ ಅಪ್ ಆಗಿಬಿಟ್ಟೆ. ಮಕ್ಕಳನ್ನು ಸ್ಕೂಲಿಂದ ಬಂದಿದ್ದಾರೆ. ವ್ಯಾನಿನ ಸೌಂಡ್ ಬೇರೆ ಬರ್ತಾ ಇದೆ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ.
ವ್ಯಾನ್ ಬಂತು ನೋಡಿ, ಇವಾಗ ನಮ್ಮ ಮಕ್ಕಳು ಬರ್ತಾರೆ. वालेकुम अस्सलाम। क्या कोई भी नहीं है? ಚಲೋ ಚಲೋ ಚಲೋ. ನೋಡಿ ಬಂದರು ನಮ್ಮ 4 ನಿಮಿಷ. ಇನ್ನು ಫೈಜಾನ್ ಬೇರೆ ಸ್ಕೂಲಿಗೆ ಹೋಗ್ತಾನೆ, ಅವನು ಬರ್ತಾನೆ, ಇವಾಗ ಟೈಮ್ ಆಗಿದ್ದಲ್ಲ.
ಮತ್ತು ಫ್ರೆಂಡ್ಸ್, ಮಕ್ಕಳು ಇವತ್ತು ಕಲರ್ ಡ್ರೆಸ್ ಯಾಕೆ ಹಾಕೊಂಡಾರಂದರೆ, ಇದು ಗುರುವಾರದ ವೀಡಿಯೋ ಅಂತ ಹೇಳಿದ್ದೀನಲ್ಲ, ಕಲರ್ ಡ್ರೆಸ್ ಯಾಕೆ ಹಾಕೊಂಡಾರಂದರೆ ಅವ್ರ ಸ್ಕೂಲಲ್ಲಿ ಯೂನಿಫಾರ್ಮ್ ಚೇಂಜ್ ಮಾಡ್ತಾ ಇದ್ದಾರಂತೆ. ಇನ್ನೂ ನಾವು ತೊಗೊಂಡಿಲ್ಲ, ಹೋದ ವರ್ಷದ್ದು ನಡೆಯಲ್ಲ ಅಂತ ಹೇಳಿದ್ದಾರೆ. ಕಲರ್ ಡ್ರೆಸ್ ಹಾಕಿ ಕಳಿಸಿ ತೊಗೊಳ್ಳೋವರೆಗೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗ್ತಾ ಇರೋದು. ಮತ್ತು ಇವಾಗಂತೂ ಕೆಲಸ ಎಲ್ಲ ಮುಗೀತಲ್ಲ ಫ್ರೆಂಡ್ಸು, ಎಲ್ಲ ಸಾಮಾನು ಹೇಗೆ ಸೆಟ್ ಮಾಡಿದ್ದೀನಿ, ನಮ್ಮ ಹಾಲ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ ಶೋಕೇಶ್ ಇದು, ಇದೊಂದು ಶೋಕೇಶಲ್ಲಿ ಏನೆಲ್ಲ ಇಡಬೇಕು ಅವೆಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದೀನಿ ಎಲ್ಲ ಕ್ಲೀನಾಗಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಲ್ಲ. ಇನ್ನೊಂದು ಶೋಕೇಶಲ್ಲಿ ಏನೆಲ್ಲ ಇಟ್ಟಿದ್ದೀನಿ ಅಂತ ಇಲ್ಲಿ ನೋಡಿ ಫ್ರೆಂಡ್ಸ್, ಏನೆಲ್ಲ ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ಸೂಜಿ ದಾರ ಇದಾವೆ ಇದರಲ್ಲಿ. ಮತ್ತು ಇದರಲ್ಲಿ ನನ್ನ ಜ್ಯುವೆಲರ್ಸ್, ರೋಡ್ ಗೋಲ್ಡ್ ಅವು. ಮತ್ತು ಇದರಲ್ಲಿ ಮಕ್ಕಳೇನಾದರೂ ಬಿದ್ದು ಬಂದರೆ ಮತ್ತು ಮಲಮ್ ಬೇಕಲ್ಲ, ಅವೆಲ್ಲ ಇಟ್ಟಿದ್ದೀನಿ ಇದರಲ್ಲಿ ಇದಾವು. ಮತ್ತು ಇದರಲ್ಲಿನೂ ನಂದು ಕ್ಲಿಪ್ಪು ಅದು ಇದು ಅದು ಬಿಟ್ರಿ ನಂದು ನಾನು ಯೂಸ್ ಮಾಡೋ ಐಟಮ್ಸ್. ಓಕೆ, ಮತ್ತು ಇದರಲ್ಲೆಲ್ಲ ನೇಲ್ ಪಾಲಿಷ್ಗಳು ಇದಾವೆ, ಜಗ್ಗಿ ಇದಾವೆ. ಹಚ್ಚಲ್ಲ, ಯಾವಾಗಾದ್ರೊಮ್ಮೆ ಹಚ್ತೀನಿ ನಾನು. ಯಪ್ಪ ತೆಗಿಯಕ್ಕೆ ಬರೋಲ್ದಲ್ಲ. ಓಕೆ ನೋಡಿ, ಇವೆಲ್ಲ ನೇಲ್ ಪಾಲಿಷ್ಗಳು ಇದಾವೆ ಇದರಲ್ಲಿ. ಇಲ್ಲಿ ನೋಡಿ, ನಾವು ಯೂಸ್ ಮಾಡೋದು ಇದು ಸಬ್ಬು ಯಾವುದಂದರೆ ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್. ಇದು ನೋಡಿ ಕಡಲೆ ಹಿಟ್ಟಿನ ಸೋಪು, ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಅದಕ್ಕೋಸ್ಕರ ಇದೇ ನಾವು ಕಂಟಿನ್ಯೂ ಯೂಸ್ ಮಾಡ್ತಾಯಿದ್ದೀವಿ. ಒಂದು ವರ್ಷದ ಮೇಲೆ ಆಯಿತು ನೋಡಿ ಇದು ಯೂಸ್ ಮಾಡ್ತಾಯಿದ್ದೀವಿ, ಚೆನ್ನಾಗಿದೆ ಅದು. ಇದು 6 ಸಬ್ಬು ಬರುತ್ತೆ ಇದರಲ್ಲಿ, 6 ಸಬ್ಬು ಬರುತ್ತಲ್ಲ, ಬಾಟಲ್ ಫ್ರೀ ಬರುತ್ತೆ. ಮತ್ತು ಇದು ನೀರಿಗೋಸ್ಕರನೂ ಯೂಸ್ ಮಾಡ್ಬೋದು. ನಾನು ನೀರಿಗೋಸ್ಕರನೂ ನೀರನ್ನು ತುಂಬಿಡ್ತೀವಿ ಕೆಲವೊಮ್ಮೆ, ಬೇರೆ ಬಾಟಲ್ ಇನ್ನೂ ಅದಾವೆ ಎಕ್ಸ್ಟ್ರಾ, ಅದರಲ್ಲಿ ನೀರನ್ನು ತುಂಬಿಡ್ತೀವಿ. ಇವಾಗೆ ಸದ್ಯಕ್ಕೆ ಜಾಸ್ತಿ ಆಗ್ಬಿಟ್ಟವು ಬಾಟಲ್, ಅದಕ್ಕೋಸ್ಕರ ನೋಡಿ ಇದರಲ್ಲಿ ಶಾಂಪು, ಚಿಕ್ಕ ಶಾಂಪು ಹಚ್ಚೋದು ನಾವು, ಚಿಕ್ಕ ಶಾಂಪು ಹಾಕಿ ಇಟ್ಟಿದ್ದೀನಿ.
ಕಟ್ ಮಾಡಿ ಹಾಕಿಬಿಟ್ಟಿದ್ದೀನಿ. ಹುಡುಗರು ಮತ್ತೆ ಕಟ್ ಮಾಡೋಕ್ಕೆ ಬರಲ್ಲಲ್ಲ ಅಂತ ಹೇಳಿಬಿಟ್ಟು. ಮತ್ತು ಇದು ಇಲ್ಲಿ ನೋಡಿ, ಕಂಫರ್ಟು ಮತ್ತು ಮೆಡಿಮಿಕ್ಸ್. ನಾನು ಮೆಡಿಮಿಕ್ಸ್ ಹಚ್ಚೋದು ಫೇಸಿಗಷ್ಟೇ. ಮೆಡಿಮಿಕ್ಸ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಪಿಂಪಲ್ಸ್ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮೆಡಿಮಿಕ್ಸನ್ನು ನಾನು ಯೂಸ್ ಮಾಡೋದು. ಅದು ಕಡಲೆ ಹಿಟ್ಟಿನ ಸಬ್ಬು ನಮ್ಮ ಹಸ್ಬೆಂಡ್, ನಮ್ಮ ಮಕ್ಕಳು ಎಲ್ಲರೂ ಯೂಸ್ ಮಾಡ್ತಾರೆ. ಓಕೆ, ನೋಡಿ, ಇದರಲ್ಲಿ ಮೈ ಉಜ್ಜೋದು ಬ್ರಷ್ ಇವೆಲ್ಲ ಎಕ್ಸ್ಟ್ರಾ ತೊಗೊಂಡು ಬಂದಿದ್ವಿ ನಾವು. ಇದೆಲ್ಲ ಇಟ್ಟಿದ್ದೀವಿ ಇದರಲ್ಲಿ. ಇದರಲ್ಲಿ ಪಾತ್ರೆ ತೊಳೆಯೋ ಅದು ಬ್ರಷ್, ಸ್ಪಂಜ್ ಇರ್ತಾವಲ್ಲ, ಅವು ಇಟ್ಟಿದ್ದೀವಿ. ಇಲ್ಲಿ ಇದನ್ನು ಪಾತ್ರೆ ತೊಳೆಯೋದು ತಂತಿ ಥರ ಇರುತ್ತಲ್ಲ, ಅವು ಇದರಲ್ಲಿ. ಇವೆಲ್ಲ ಎಕ್ಸ್ಟ್ರಾ ತೊಗೊಂಡು ಇಟ್ಟಿರ್ತೀವಿ ನಾವು. ನೋಡಿ, ಇವೆಲ್ಲ ಇಟ್ಟಿದ್ದೀನಿ. ಸಬ್ಬು ಬರುತ್ತೆ ಮತ್ತು ಬಾಟಲೂ ಫ್ರೀ ಬಂದುಬಿಡುತ್ತೆ. ಅದಕ್ಕೋಸ್ಕರ 220 ರೂಪಾಯಿ ಇದು. ಅದೇ ನಾವು ಯೂಸ್ ಮಾಡೋದು ನೋಡಿ, ಚೆನ್ನಾಗಿರುತ್ತೆ. ಇಲ್ಲಿ ಡೈಲಿ ಯೂಸಿಗೆ ಯೂಸ್ ಆಗೋದು ಎಲ್ಲ ಇದರಲ್ಲಿ ಹಾಕಿಟ್ಟಿದ್ದೀನಿ. ಇಲ್ಲಿ ನೋಡಿ, ಡೈಲಿ ಯೂಸಿಗೆ ಇದೆಲ್ಲ ನಮ್ಮ ರಿಮ್ಶಾಗೆ ಮತ್ತು ನಾನು ಯೂಸ್ ಮಾಡುವ ಐಟಮ್ಸ್ ಅಂದರೆ ರಬ್ಬರ್ ಬ್ಯಾಂಡು ಮತ್ತು ಇಯರಿಂಗ್ಸ್ ಡೈಲಿ ಯೂಸಿಂದು, ಮತ್ತು ಅದು ಚಟ್ಪಟ್ ಕ್ಲಿಪ್ ಇರ್ತಾವಲ್ಲ ಅದು, ಮತ್ತು ಲಿಪ್ ಬಾಮ್. ಓಕೆ, ಇಷ್ಟೆ ಇಷ್ಟು. ಮತ್ತು ಇಲ್ಲಿ ಬಾಚಣಿಗೆ ಎಲ್ಲ ಇಟ್ಟಿದ್ದೀನಿ. ಓಕೆ, ಈ ಥರ ಇಟ್ಟಿದ್ದೀನಿ ನೋಡಿ ನಾನು ಮನೆಯಲ್ಲಿ. ಓಕೆ, ಮತ್ತು ನೋಡಿ ನಮ್ಮ ಶೋಕೇಶ್, ನಮ್ಮ ಹಾಲ್ ಯಾವ ಥರ ಕಾಣಿಸ್ತಾ ಇದೆ ಅಂತ ಪೂರ್ತಿಯಾಗಿ ತೋರಿಸ್ತೀನಿ. ಇಲ್ಲಿ ಫ್ರಿಜ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಕ್ಲೀನಾಗಿ ಆಗಿದ್ದಲ್ಲ. ಅವೆರಡು ರೂಮು ನಾನು ಮುಂಚೆನೇ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಅದು ಅದ್ರದ್ದು ವ್ಲಾಗ್ ಮಾಡಿಲ್ಲ, ಬರೀ ಇದ್ರದ್ದು ಅಷ್ಟೇ ಮಾಡಿದ್ದೀನಿ ನೋಡಿ ಇವತ್ತು. ಓಕೆ.
ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಕೆಲಸ ಅಂತೂ ಮುಗೀತು. ಮನೆ ಕ್ಲೀನ್ ಮಾಡೋದು ಇವತ್ತಿಗೆ ಕಂಪ್ಲೀಟ್ ಆಯಿತು ನೋಡಿ ನಮ್ಮ ಮನೆ ಕ್ಲೀನ್ ಮಾಡೋದು. ಓಕೆ, ಮತ್ತು ಇವಾಗ ಮಕ್ಕಳು ಬೇರೆ ಸ್ಕೂಲಿಂದ ಬಂದಿದ್ದಾರಲ್ಲ, ಅವ್ರಿಗೆ ಸ್ನ್ಯಾಕ್ಸ್ ಮಾಡಿಕೊಡೋದು ಮತ್ತು ಅವ್ರಿಗೆ ಹೋಮ್ವರ್ಕ್ ಮಾಡಿಸೋದು ತುಂಬ ಕೆಲಸ ಇದೆ ಫ್ರೆಂಡ್ಸು. ರಾತ್ರಿ ಅಡುಗೆ ಮಾಡೋದೂ ಇರುತ್ತೆ. ಅದಕ್ಕೋಸ್ಕರ ಇವತ್ತಿನ ವ್ಲಾಗು ಇಲ್ಲಿವರೆಗೆ ಮುಗಿಸ್ತೀನಿ. ಮನೆ ಕ್ಲೀನ್ ಮಾಡಿರುವ ವ್ಲಾಗು ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ. ಯಾರು ಹೊಸದಾಗಿ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್.